ಸೊ ಸ್ವಲ್ಪ ಎಲ್ಲ ಸೆಟಪ್ ಚೇಂಜ್ ಮಾಡಿದ್ವಂದ್ರ ಒಂಥರ ಏನೋ ಹೊಸ ಎನರ್ಜಿ ಬಂದಂಗ ಆಗ್ತೈತಿ. ನಮ್ POP design ಎಲ್ಲಾರು ಅಂದ್ರೆ ಎಲ್ಲಾರು ಕೇಳ್ತಾರು. ಎಲ್ಲಿ ಏರಿನಿ ಟಿವಿ ವರ್ಸತ್ತೀನಿ, ಹಿಂಗಾಗಿ ಉಲ್ಟಾಗಿ ಮಾತಾಡಕತ್ತೀನಿ. ಇವೇನೆಲ್ಲ ಅದಾವಲ್ಲ, ಇವು ಕ್ರಿಸ್ಟಲ್ಸ್ ಅದಾವು ಫಾರ್ ಪಾಸಿಟಿವ್ ಎನರ್ಜಿ.
ಮಿಷನ್ ಗನ್ಗತ್ಲೆ ಐತಿಲ್ಲ.
ಮತ್ತೇನೈತೆ ನಮ್ಮ ಇವು ಎರಡು ಸಿಲ್ವರ್ ಪ್ಲೇ ಬಟನ್, ಒಂದು ಲೇಡೀಸ್ ಕ್ಲಬ್ ಯೂಟ್ಯೂಬ್ ಚಾನಲ್ ಮತ್ತು ಒಂದು sridevi vlogs Kannada YouTube. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ? ಆರಾಮದಿರಿನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋನು. ಸೊ ಒಂದ್ ಸ್ವಲ್ಪ ಇವತ್ತೇನಾದ್ರೂ ಹಾಲ್ ಒಂದ್ ಸ್ವಲ್ಪ ಹೊಸ ಲುಕ್ ಕೊಡ್ಬೇಕು, ಒಂದ್ ಸ್ವಲ್ಪ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಬೇಕು ಅಂತ ವಿಚಾರ ಮಾಡಕತ್ತೇನಿ. ಸೊ ಅದ ಕೆಲಸ ಈಗ ಸ್ಟಾರ್ಟ್ ಮಾಡ್ಬೇಕು. ಚಿಕ್ಕು ಮತ್ ಸಾನುಗ್ ಇಬ್ರಿಗೆ ಫ್ರೆಶ್ ಮಾಡೀನಿ, ಇಬ್ರು ಆಟ ಆಡಕತ್ತಾರ, ಅವ್ರ ಸೌಂಡ್ ಕೆಲ್ಸಾಕತ್ತಿರ್ಬೋದು. ಸಾನುಗ ಈಗ ಸದ್ಯ ಮಳೆಗಾಲ ಸಂಬಂಧ ಒಂದು ವಾರ ಆತು, ಒಂದ್ 4-5 ದಿನ ಆತು ರೆಗ್ಯುಲರ್ಲಿ ಸೂಟಿ ಐತಿ ಸ್ಕೂಲಿಗ. ದಿನ ಸಂಜೆಕ್ ನಾನು ಆಕಿದ ನೆಕ್ಸ್ಟ್ ಡೇದ ಟೈಮ್ ಟೇಬಲ್ ತುಂಬುತ್ತೀನಿ. ದಿನ ಸಂಜೆಕ್ ಅವ್ರ ಟೀಚರ್ದು ಸ್ಕೂಲ್ದಿಂದ ಮೆಸೇಜ್ ಬರ್ತೈತಿ, ನಾಳೆ ಹೆವಿ ರೇನ್ ಐತಿ, ಹಿಂಗಾಗಿ ನಾವು ಸೂಟಿ ಕೊಡಾತೀವಿ ಅಂತ. ಸೊ ಯಾಕ ಏನ ಇಳಿ ಇಳಿ ಸಾನು, ನಿಂಗೆ ಇಳಿ ಅನ್ನತಾನ ಒಂದೆರಡು ನಿಮಿಷ ಇಳಿ, ಕಾಡಿಸ್ಬಾರ್ದಂತ ತಮ್ಮ ಇಳಿ ನೋಡುನು, ಮಾತಾಡ್ಸಕ್ ಕೊಡವಲ್ರು ಇಬ್ರು ನನ್ ಮಕ್ಳ. ಸೊ ಹಿಂಗಾಗಿ ಸಾನು ಮತ್ತೀಗ ಸದ್ಯ 2 ದಿನ ಸೂಟಿ ಐತಿ. ನಮ್ ಚಿಕ್ಕು ಬಂದೀಗ ಅಕ್ಕನ್ ಬೆನ್ ಬಿಟ್ಟ ನನ್ ಬೆನ್ ಹತ್ತಾಕತ್ತ, ಟ್ರೈಪೋಡ್ ಜಗ್ಗಾಕತ್ತಾನು. ಸೊ ಹಿಂಗಾಗಿ ಇವತ್ತ ಇವ್ರಿಬ್ರು ಕರ್ಕೊಂಡನ ನಾನು ಒಂದ್ ಸ್ವಲ್ಪ ಎಲ್ಲ ಮನಿ ಕೆಲಸ ಮಾಡ್ಬೇಕು. ಸೊ ಚಲೋ ವ್ಲಾಗ್ ಅನ್ನ ಸ್ಟಾರ್ಟ್ ಮಾಡೋನು. ಈಗ ಫಸ್ಟ್ ನಾನು ಎಲ್ಲಾರ್ಗಿ ಪಟ್ ಅಂತ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಬೇಕು. ಆಕ್ಚುಲಿ ಇವತ್ತ ನನ್ಗ ಹಾಲ್ ಸೆಟಪ್ ಅದು ಭಾಳ ಅಂದ್ರ ಭಾಳ ಕೆಲ್ಸ ಐತಿ. ಹಂಗ ನೋಡಿದ್ರೆ ನಂಗೀಗ ಭಾಳ ಏನೋ ಬ್ರೇಕ್ಫಾಸ್ಟ್ ಮಾಡ್ಕೋತ ಕುಂದ್ರಾಕ ಟೈಮ್ ಇಲ್ಲ. ನಾನು ಪಟ ಪಟ ಕ್ವಿಕ್ಲಿ ಏನಾದ್ರು ಈಗ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಬೇಕು. But not to worry, because ನನ್ನ ಕಡೆ ಐತಿ ಟೇಸ್ಟಿ ನಿಬ್ಬಲ್ಸ್ ಇನ್ಸ್ಟಂಟ್ ಇಡಿಯಪ್ಪ ಮತ್ತು ಟೇಸ್ಟಿ ನಿಬ್ಬಲ್ಸ್ ಕಡಲ ಕರಿ. ಇದನ್ನ ನಾನು ಈಗ ಬ್ರೇಕ್ಫಾಸ್ಟ್ ರೆಡಿ ಮಾಡಕ್ಕಿದ್ದೀನಿ. ಇದರಿಂದ ನನ್ನ ಬ್ರೇಕ್ಫಾಸ್ಟ್ ಕ್ವಿಕ್ಲಿ ಆಗುದೈತಿ. ಮತ್ತೆ ಇಂಪಾರ್ಟೆಂಟ್ ಅಂದ್ರೆ ಇದ್ರೊಳಗೆ ಯಾವ್ದು ಆಡೆಡ್ ಪ್ರಿಸರ್ವೇಟಿವ್ಸ್ ಇಲ್ಲ, ಮತ್ತೆ ಇದಕ್ಕ 18 months shelf life ಐತಿ. ಸೊ ಬರ್ರಿ first Tasty Nibbles ready to eat kadala curry ready ಮಾಡೋನು. ಇದ್ರ packaging technology world class Japanese technology use ಮಾಡೋದ್ರಿಂದ ರೆಡಿ ಟು ಈಟ್ ಪಾಸಿಬಲ್ ಆಗೈತಿ. ಹಿಂಗಾಗಿ ನಾವು ಟ್ರಾವೆಲಿಂಗ್ ಮಾಡುವಾಗ್ನೂ ಇದನ್ನ ಈಸಿಲಿ ಕ್ಯಾರಿ ಮಾಡ್ಬೋದು. Just open, heat and eat. Ready to cook ಇರೋದ್ರಿಂದ ನಮ್ಮ ಬ್ಯುಸಿ ಲೈಫ್ ಈಸಿ ಆಗ್ಬಿಡ್ತತಿ. ನೋಡ್ರಿ, ಜಸ್ಟ್ 5 ಮಿನಿಟ್ಸ್ ಒಳಗ ಕಡಲ ಕರಿ ರೆಡಿನೂ ಆಯ್ತು. ಈಗ ನಾನು ಟೇಸ್ಟಿ ನಿಬ್ಬಲ್ಸ್ ಇನ್ಸ್ಟಂಟ್ ಇಡಿಯಪ್ಪಂ ರೆಡಿ ಮಾಡಕತ್ತೀನಿ. ಇದಕ್ಕ ರೈಸ್ ನೂಡಲ್ಸ್ ಅಂತಾನೂ ಹೇಳ್ಬಹುದು. ಸಿಂಪ್ಲಿ ಒಂದು ವೆಸಲ್ ಒಳಗ ನೀರ್ ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿ ನೀರನ್ನ ಬಾಯ್ಲ್ ಮಾಡಿ ಗ್ಯಾಸ್ ಫ್ಲೇಮ್ ಸ್ವಿಚ್ ಆಫ್ ಮಾಡಬೇಕು.
ಆಮೇಲೆ ಆ ಬಾಯ್ಲ್ ಮಾಡಿದ್ದ ನೀರ್ ಒಳಗ ಟೇಸ್ಟಿ ನಿಬ್ಬಲ್ಸ್ ಇನ್ಸ್ಟಂಟ್ ಇಡಿಯಪ್ಪಂ ಇಮರ್ಸ್ ಮಾಡಬೇಕು. 1 ನಿಮಿಷ ಆದಮೇಲೆ ಸ್ಟ್ರೇನ್ ಮಾಡಬೇಕು. ನೋಡ್ರಿ, ಎಷ್ಟು ಡಿಲಿಷಿಯಸ್ ಇಡಿಯಪ್ಪಂ ಸರ್ವ್ ಮಾಡಕ ರೆಡಿ ಆಯ್ತು. ನೀವೇನಾದ್ರೂ ನಾನ್ ವೆಜ್ ಲವರ್ಸ್ ಇದ್ರಿ ಅಂದ್ರೆ ಟೇಸ್ಟಿ ನಿಬಲ್ಸ್ ಅವ್ರದ್ದು chicken curries, fish curries, duck and squid range ಮತ್ತು ಬೇರೆ ವೆಜಿಟೇರಿಯನ್ ಕರೀಸ್ ಒಳಗೂ ಹ್ಯೂಜ್ ರೇಂಜ್ ಅದಾವು. ಸೊ ಈಗ ನಮ್ದು Tasty Nibbles ready to eat kadala curry ಮತ್ತು ಇನ್ಸ್ಟಂಟ್ ಇಡಿಯಪ್ಪಂ ಎರಡು ರೆಡಿ ಆಗೈತಿ. ಇದು ಹೆಂಗ್ ಆಗೈತಿ ಅಂತ ಟೆಸ್ಟ್ ಮಾಡೋಣ.
ಟ್ರೈ ಮಾಡು.
ಮಸ್ತ್.
ಇದ್ರ ಸೇಮ್ ಪಲ್ಯ ನೀ ಮಾಡ್ತೀರಾ, ನಿಮ್ಮ ತಗೊಂಡ್ ಮಾಡೋದು ಸೇಮ್ ಹಂಗಾಗತ್ತೆ.
ಸೂಪರ್ ಆಗೈತಿ.
<laughs>
ಟೇಸ್ಟ್ ವೈಸ್ ಅಥವಾ ಹೀಟ್ ಮಾಡ್ತೀವಲ್ಲ ಅದ್ರದ್ದು ಟೆಂಪ್ರೇಚರ್ ವೈಸ್ ಎಕ್ದಮ್ ಪರ್ಫೆಕ್ಟ್ ಅಂದ್ರೆ ಪರ್ಫೆಕ್ಟ್ ರೆಡಿ ಆಗೈತಿ. ರುಚಿನೂ ಎಕ್ದಮ್ ಮಸ್ತ್ ಅಂದ್ರೆ ಮಸ್ತ್ ಐತಿ. ನಿಮಗೆ ಹೆಂಗ ಅನಿಸ್ತು?
ನಂಗೂ ಮಸ್ತ್ ಅನ್ಸತಿ. ನಾರೇ ಫಸ್ಟ್ ಟೈಮ್ ತಿನ್ನಾಕತ್ತಿದ್ದೆ, ನಂಗೆ ಎಕ್ದಮ್ ಹೊಸದೈತಿದ.
ಖರೇನ
ಬಟ್ ಅವರು ಏನೂ ಹಿಂಗೆ ಅನಿಸೋದ್ ಕರೆ ವಾವೇನು ರೆಗ್ಯುಲರ್ಲಿ ಮಾಡಿ ನೋಡಿದ್ ಮನ್ಯಾಗ ಕರೆ ನಾಷ್ಟಾಕ.
ನಿಮ್ ಕಡೆ ಟೈಮ್ ಇಲ್ಲ ಅಂದಾಗ ಎಕ್ದಮ್ ಪರ್ಫೆಕ್ಟ್ ಐತಿ. ಕ್ವಿಕ್ಲಿನೂ ಆಗ್ತೈತಿ ಮತ್ತು ಹೆಲ್ದಿನೂ ತಿಂದಂಗೆ ಆಗ್ತೈತಿ.
ಮತ್ತೆ ಎಷ್ಟು ಈಸಿ ಐತಿಲ್ಲ, ಭಾಳ ಈಸಿ ಐತಿ ಎಕ್ದಮ್. ಫಸ್ಟ್ 5 ಮಿನಿಟ್ಸ್ ಆಗ್ಬಿಡ್ತಾವ.
ಓನ್ಲಿ 5 ಮಿನಿಟ್ಸ್.
ಮತ್ತು ಏನಂದ್ರ ಟೇಸ್ಟ್ ನೋಡಿ ಏನು ಭಾರಿ ಐತಿ.
ಕರೆನ ಸೂಪರ್ ಟೇಸ್ಟಿ ಐತಿ, ಎಕ್ದಮ್ ಮಸ್ತ್ ಆಗೈತಿ. ಟ್ರೈ ಮಾಡ್ರಿ ನೀವು ಒಂದ್ಸಲ. ಮಸ್ತಲ್ಲ ಕಡಲ ಕರಿ.
ಟೇಸ್ಟ್ ಮಾತ್ರ ಏಕ್ ನಂಬರ್.
ನಿಮ್ಗೂ ಚೆಕ್ ಮಾಡೋದಿತ್ತಂದ್ರೆ ಇದು www.tastynibbles.in ಮತ್ತು ಬೇರೆ ಲೀಡಿಂಗ್ ಇ ಕಾಮರ್ಸ್ ವೆಬ್ಸೈಟ್ ಮೇಲೆ ಅವೈಲೇಬಲ್ ಐತಿ. ಮತ್ತು ಸ್ಪೆಷಲ್ ಡಿಸ್ಕೌಂಟ್ಗಾಗಿ ನನ್ನ ಪ್ರೋಮೋ ಕೋಡ್ ಯೂಸ್ ಮಾಡೋದು ಮರಿಬ್ಯಾಡ್ರಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಾನು ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ರಿ. ಫಸ್ಟ್ ಎಲ್ಲ ಮ್ಯಾಲಿನ ಜೀಡಿ ತಕ್ಕೋಬೇಕನ್ನತ್ತೀನಿ. ಸೊ ಡೈಲಿ ಡೈಲಿ ಇದು ಜೀಡಿ ತೆಗಿದ್ ಆಗಂಗೇ ಇಲ್ಲ, ಕಾಣಂಗಿಲ್ಲ. ಈಗ ಒಮ್ಮೆ ನೋಡೋಣ ಕಾರ್ನರ್ ಕಾರ್ನರ್ ಜೀಡಿ ಆದಂಗ ಆಗತೈತಿ. ಸೊ ಹಿಂಗಾಗಿ ತೆಗಿತಿದ್ದೀನಿ. ಸೊ ಈಗ ಸದ್ಯ ನೋಡ್ರಿ ನಮ್ಮ ಹಾಲ್ ಹೆಂಗ್ ಕಾಣ್ಸಾಕತ್ತೈತಿ ಅಂದ್ರ, ನಾವು ಈ ಮನಿಗ್ ಬಂದಾಗಿಂದ ಇದ ಸೆಟಪ್ ಒಳಗ ಅದೀವಿ. ಅದ್ರೊಳಗ ನಮ್ ಸಾನು ಮತ್ ಚಿಕ್ಕು ಇಬ್ರು ಸಣ್ಣವ್ರು ಅದಾರು. ಸೊ ಹಿಂಗಾಗಿ ಹಾಲ್ದ ಏನ್ ಕೇಳಬೇಡ್ರಿ, ಆ ಪರಿ ಹಾಲತ್ ಮಾಡಿಟ್ಟಿರ್ತಾರು, ಎಲ್ಲಾ ಅಟುಂಕಿ ಆ ಕಡೆ ಈ ಕಡೆ ಬಿದ್ದಾವು. ಸೊ ಸ್ವಲ್ಪ ಎಲ್ಲ ಸೆಟಪ್ ಚೇಂಜ್ ಮಾಡಿದ್ವಂದ್ರ ಒಂಥರ ಏನೋ ಹೊಸ ಎನರ್ಜಿ ಬಂದಂಗ ಆಗ್ತೈತಿ, ಮತ್ ಒಂಥರ ಏನೋ ಹೊಸಾದ್ ಮತ್ ಮಾಡ್ದಂಗ ಅನಸ್ತೈತಿ. ಸೊ ಹಿಂಗಾಗಿ ಬಾಳ ದಿನ ಆಯ್ತು, ಬಾಳ ದಿನ ಎಲ್ಲಿ ನಾವ್ ಈ ಮನಿಗ್ ಬಂದಾಗಿಂದ ಚೇಂಜ್ ಮಾಡಿಲ್ಲ.
ಅಲ್ಲ, ಒಂದ್ ನೋಡಿ ನೋಡಿ ಬೋರಿಂಗ್ ಆಗ್ತೈತೆ ಭಾಳ.
ಸೊ ನೋಡ್ ನೋಡಿನೂ ಬೋರ್ ಆಗ್ತೈತಿ. ಸೊ ಸ್ವಲ್ಪ ಎಲ್ಲ ಸೆಟಪ್ ಚೇಂಜ್ ಮಾಡ್ಬೇಕಂತ ಇವತ್ತೈತಿ. ಸೊ ಫಸ್ಟ್ ಎಲ್ಲ ಡೀಪ್ ಕ್ಲೀನಿಂಗ್ ಅಂದ್ರೆ ಬರೀ ಸೆಟಪ್ ಚೇಂಜ್ ಅಂದ್ರೆ ಬರಾಬರ ಸೆಟಪ್ ಅಲ್ಲ, ಒಂದ್ ಸ್ವಲ್ಪ ಎಲ್ಲ ಡೀಪ್ ಕ್ಲೀನ್ ಮಾಡ್ಕೊಂಡು ಮನಿ ಕ್ಲೀನ್ ಮಾಡ್ಬೇಕಂತ ಐತಿ. ನಾವು ಸಣ್ಣಗಿರ್ತಾಗಿತ್ಲರಿ ಈ ಚೀಡಿ ತೆಗ್ಯಾಕ ನಾ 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 ಈಗ ಸಾನು ಮತ್ತ್ ಚಿಕ್ಕು ಇಬ್ರು ಹಂಗ ಮಾಡ್ತಾರ. ಚಿಕ್ಕು ಈಗ ಸುಮ್ ಮಲ್ಕೊಂಡಂತ ಚಲೋ ಆತಿಲ್ಲ ಅಂದ್ರೆ ಮಾಡ್ಸಕ್ ಕೊಡ್ತಿಲ್ಲ ಅದು.
ಹೌದು, ನಾವು ಮನ್ಕೊಂಡಾಗನ ಮಾಡ್ಬೇಕಿದ, ಅದಕ್ಕೆ ಈಗ ಮಾಡತ್ತಿದ್ ನಾವು.
ಬೈ the way, ಒಂದ್ ಸ್ವಲ್ಪ ಜನ ಬ್ಲಾಗ್ ಒಳಗ ಇದೇನ್ ನಾವು ಡೋರ್ ಮೇಲೆ ಹಚ್ಚಿವಲ್ಲ, ಇದ್ರ ಬಗ್ಗೆ ಭಾಳ ಜನ ಕೇಳ್ತಾರ ಅದೇನ್ ಹಚ್ಚಿರಿ ಅಂತ. ಸೊ ಅದು ನಮಗ ಗೃಹ ಪ್ರವೇಶ ಟೈಮ್ಕ ಸ್ವಾಮಿಗಳ ಮನಿ ಓಪನಿಂಗ್ ಪೂಜೆ ಟೈಮ್ನಾಗ ವಾಸ್ತು ಯಂತ್ರ ಐತದ, ಪೂಜೆ ಮಾಡಿ ಕೊಟ್ಟಿದ್ದೈತಿ. ಮತ್ ಹಿಂಗ್ ಹಚ್ಚ್ರಿ ಮೇನ್ ಡೋರ್ ಅಂತ ಹೇಳಿದ್ರು, ಹಿಂಗಾಗಿ ಅಲ್ಲೇ ಹಚ್ಚೀವಿ. ಬೈ the way, ನಮ್ POP design ಎಲ್ಲಾರು ಅಂದ್ರೆ ಎಲ್ಲಾರು ಕೇಳ್ತಾರು. ನಮ್ಮ ಮನಿಗೆ ಎಷ್ಟು ಜನ ಬರ್ತಾರೆ ಎಲ್ಲಾರು ಮ್ಯಾಲಿನ POP design ನೋಡಿ ವಾವ್ ಇದೇನ್ ರೌಂಡ್ ಮಸ್ತ್ ಆಗೈತ್ಲ ಅಂತಾನ ಅಂತಾರು. ಆಕ್ಚುಲಿ ಇದ ನಮಗೇನ ನಾವ್ ಇಂಟೀರಿಯರ್ ಡಿಸೈನರ್ ತಗೊಂಡಿದ್ವಿ, ಅವ್ರದ ಐಡಿಯಾ ನಮಗೂ ಇದೆ. ಆಮೇಲೆ ಹೆಂಗ ಆಗ್ತೈತಿ ಅನ್ನೋದು ಐಡಿಯಾ ಇರ್ಲಿಲ್ಲ, ಏನೋ ಮಾಡತ್ತಾರಪ್ಪ ಅಂತ ಅನ್ಸಿತ್ತು. ಬಟ್ ಬಹಳ ಜನರಿಗೆ ಒಂದೇನ್ ಕನ್ಫ್ಯೂಷನ್ ಐತಂದ್ರೆ ಇದು POP ಐತೆ ಅನ್ನೋ ವುಡನ್ ಅಂದ್ರೆ ಐತೆ ಅಂತ. ಸೊ ಇದು ಆಕ್ಚುಲಿ ವುಡ್ ಐತಿ, ವುಡ್ ಒಳಗನ ವರ್ಕ್ ಮಾಡಿ ಆಮೇಲೆ ಅದನ್ನ ಅಟ್ಯಾಚ್ ಮಾಡ್ಯಾರು. ಸೊ ಇದು POP ಅಂದ್ರ POP material ಇರ್ತೈತೆ ಅದಲ್ಲ, ಇದು ರಿಯಲ್ ವುಡ್ ಐತಿ. ಮತ್ತ ಅದ್ರಿಂದನ ನಮ್ ಹಾಲಿಗೆ ಒಂದ್ ಭಾಳ ಒಂದ್ ಅಟ್ರಾಕ್ಷನ್ ಬಂದೈತಿ. ಮತ್ ಇನ್ನೊಂದ್ ನೋಡ್ಬೋದು ನೀವ, ಇಲ್ಲಿದೊಂದ್ ಸ್ವಲ್ಪ POP design ಬ್ಯಾರೆ ಐತಿ, ಮತ್ ಆ ಕಡೆ ಸೈಡ್ POP design ಬ್ಯಾರೆ ಐತಿ. Because ಇಲ್ಲೇನ ಚೇಂಜ್ ಆಗ್ತೈತ್ಲ, ಇಲ್ಲೇ ಆಕ್ಚುಲಿ ಒಂದ್ ಪಾರ್ಟಿಷನ್ ಮಾಡ್ಸವ್ರಿದ್ವಿ ನಾವು ಮನಿ ಕಟ್ಟುವಾಗ. ನಮ್ದೆಲ್ಲ ಪ್ಲಾನ್ ಹೆಂಗಿತ್ತಂದ್ರೆ ಇಲ್ಲೊಂದ್ ಪಾರ್ಟಿಷನ್, ಆಮೇಲೆ ಇಲ್ಲಿಂದ ಹಿಂಗ್ ಬಂದ್ ಹಿಂಗ್ ಬಂದ್ ಹಿಂಗ್ ಬರ್ಬೇಕು ಅಂತ ಹಿಂಗಿತ್ತು. ಬಟ್ ಲಾಸ್ಟ್ ಮೂಮೆಂಟ್ ಅಗದಿ ಇನ್ನೇನು ಮನಿ ಒಂದ ತಿಂಗಳ ಲಾಸ್ಟ್ ಉಳ್ದಿತ್ತಲ್ಲ, ಅವಾಗ ನಾನು ವಿನಯರು ಆ ಪ್ಲಾನ್ ಅನ್ನ ಕ್ಯಾನ್ಸಲ್ ಮಾಡಿದ್ವಿ. Because ನಮ್ಗೇನ್ ಅನಿಸ್ತಂದ್ರ ಇಲ್ಲಿ ಪಾರ್ಟಿಷನ್ ಮಾಡ್ಸು ಅಂದ್ರೆ ಮತ್ ಹಾಲ್ ಬಹಳ ಕಂಜೆಸ್ಟೆಡ್ ಆಗ್ತೈತಿ. ಸಾನು ಮತ್ ಚಿಕ್ಕು ಇಬ್ರು ಸಣ್ಣವ್ರದಾರು, ಹಾಲ್ ಎಷ್ಟ್ ದೊಡ್ಡದಾಗ್ತೈತಿ ಅಷ್ಟ್ ಆಟ ಆಡಕ ಅವ್ರಿಗೆ ಚಲೋ ಆಗ್ತೈತಿ. ಸೊ ಆದ ಪಾರ್ಟಿಷನ್ ಹಿಸಾಬ್ಲೆ POP design ಬ್ಯಾರೆ ಬ್ಯಾರೆ ಮಾಡಿದ್ರು. ಬಟ್ ಆಮೇಲೆ ಕ್ಯಾನ್ಸಲ್ ಮಾಡಿ ಇದನ್ನ ಪೂರಾ ಹಿಂಗ ಸ್ಪೇಷಿಯಸ್ ಇಟ್ಕೊಂಡ್ಬಿಟ್ವಿ. ಸೊ ಹೌದಾ?
ಇದನ್ ಮಾಡಿದ ಚಲೋ ಆಗೈತೆ ಆಕ್ಚುಲಿ. ಇದೇನ ಇಲ್ಲಿ ಗ್ಯಾಪ್ ಕಾಣಿಸ್ತೈತ್ಲ, ಇದ ಗ್ಯಾಪ್. ಮತ್ ಖರ್ನಶ್ರೀಗ್ ನಂಗೆ ಚಲೋ ಅನ್ಸತೈತ್ಕಿ ಮಾಡಿ ಅಂದ್ರ ಅದ್ ಮಾಡಿಸ್ಲಿಲ್ಲ, ಇದು ದೊಡ್ಡ ಹಾಲ್ ಮಾಡಿತ್ತ ಚಲೋ ಆತು.
ಬೈ the way, ನಿಮಗ್ ನಮ್ POP design like ಆತೋ ಇಲ್ಲ ಹೇಳ್ರಿ. ಒಂಥರ ಹೊಸ ಡಿಸೈನ್ ಐತಿ, ವುಡ್ ಐತಿ, ಇದ ವಿನಿಯರ್ ಎಲ್ಲಾ ಮ್ಯಾಲ ಪೂರಾ ವಿನಿಯರ್ ಪಾಲಿಶಿಂಗ್ ಐತಿ ಇದಕ್ಕ.
ಯಪ್ಪ ಶ್ರೀ, ಇದೆಲ್ಲ ಹೆಂಗ್ ಕ್ಲೀನ್ ಮಾಡೋದು ಈಗ?
ಮತ್ತ ಫುಲ್ ಡೀಪ್ ಕ್ಲೀನಿಂಗ್.
ಯಾವ ಪರಿ ಆಗೈತ್ ನೋಡಿದ.
ಸರಿ, ನಾರೇ ಫುಲ್ ಎಕ್ಸೈಟೆಡ್ ಇರ್ತೇನೆ ಕ್ಲೀನಿಂಗ್ ಮಾಡಕ್, ನಂಗೆ ಭಾಳ ಇರ್ತದೆ ಕ್ಲೀನ್ ಮಾಡಕ್.
ನಾ ಎಲ್ಲೋದ್ರು ಅಲ್ಲೇ ಬರತ್ತಿಲ್ಲ.
ನಾ ಗೋಲ್ ತಿರ್ಗಾತೇನೆ ಅದು ಹೆಂಗೈತೆ ಹಂಗ.
ಈಗ ಮಾಡಿರೋದ್ರಿಂದ ಎಷ್ಟು ಕತ್ಕತ್ಲ ಅನಸ್ತೈತ್ಲ, ಒಟ್ಟ ಬಿಸಿಲು ಬಿದ್ದಿಲ್ಲ ಈಗ ಒಂದ್ ವಾರ ಆತು.
ಫುಲ್ ಮಳಿನೇ ಐತ್ಲ ಮನೆ. ಸರಿ, ಇನ್ನೊಂದ್ ಸ್ವಲ್ಪ ನೀವು ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ವ್ಯಾಕ್ಯೂಮ್ ಕ್ಲೀನರ್ ತಂದ ಅಲ್ಲಿದೆಲ್ಲ ಧೂಳ್ ತಕ್ಕೋಬೇಕು.
ಎಸ್, ಚಲೋ. ಮಿಷನ್ ಗನ್ಗತ್ಲೆ ಐತ್ಲ.
ಮತ್ತೇನೈತಿ, ಭಾಳ ಕಡೆ ಧೂಳಾಗೈತೆ ರೀ. ಸಾವಕಾಶ ತಗೋರದ. ಇಂಟೀರಿಯರ್ ಮಾಡ್ಸಕ್ ಚಲೋ ಅನಿಸ್ತೈತಿ, ಮೇಂಟೇನು ಮಾಡ್ಬೇಕು ಅದ್ರ ಜೋಡಿ ಎಲ್ಲ, ಹೌದಿಲ್ಲ?
ಮತ್ತ ಹೌದು.
ಸೊ ಇದೇನೈತಲ್ಲ ಇಂಟೀರಿಯರ್, ಅಲ್ಲಿ ಒಂದ್ ಸ್ವಲ್ಪ ಮ್ಯಾಲ ಒಂಥರ ಹಿಂಗೆ ಕಟ್ಟಿಗತ್ಲೆ ಡಿಸೈನ್ ಐತಿ. ಸೊ ಅಲ್ಲರ ಭಾಳ ಕಡೆ ಧೂಳು ಕೂತಿರ್ತೈತಿ. ಹಿಂಗಾಗಿ ವ್ಯಾಕ್ಯೂಮ್ ಕ್ಲೀನರ್ ತಗೊಂಡು ವಿನಯರು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳಕತ್ತಾರು. ನಮ್ದು ಹೆಂಗೈತಂದ್ರ ಬರೀ ಕ್ಲೀನಿಂಗ್ ಅಂದ್ರೆ ಎತ್ತರ ಪತ್ರೆ ಮಾಡಂಗಿಲ್ಲ ನಾವಿಬ್ರು. ಕ್ಲೀನ್ ಅಂದ್ರೆ ಪೂರಾ ಕ್ಲೀನ್.
ಎಸ್.
ಆಮೇಲೆ ಸೋಫಾ ಮೇಲೆ ಅದೆಲ್ಲ ಡಸ್ಟ್ ಹಾರಬಾರ್ದು ಅಂತ ಹೇಳಿ ಒಂದು ಬೆಡ್ಶೀಟ್ ಹಾಕೀವಿ. ಅಂದ್ರೆ ಏನು ಬಿದ್ದರೂ ಇಲ್ಲೇ ಮ್ಯಾಲೆ ಬೀಳ್ತೈತಿ. ಆಮೇಲೆ ಇದು ಬೆಡ್ಶೀಟನ್ನು ವಾಶ್ ಮಾಡಿ ಇಟ್ರಾತು ಅಂತ. ಹೆಂಗೆ ಆಗತ್ತತ್ಲ? ಏನದು ಬೇರೆ ಜೋಡಿಸ್ತಿರೋ? ಬ್ರಷ್ ಓಕೆ ಐತ್ಲ ಅದ?
ಇಲ್ಲ, ಕರೆಕ್ಟ್ ಐತಿ ಇದು, ಓಕೆ ಐತಿ.
ಹಾಂ ಆಯ್ತು. ಅಲ್ಲಿಂದ ಅಲ್ಲಿ ದಂಡಿತನ ಪೂರಾ ಹೋಗ್ಬೇಕ್ರಿ.
ಅದ ಈಗ ಮತ್ತೆ ಆ ಕಡೆ ಹೋಗ್ತೇನೆ.
ಹಂಗ ಇಲ್ಲಿ ಡಿವೈಡರ್ ಮೇಲೂ ತಗೋತೀರೇನ ಏನು ಆಮೇಲೆ ತಗೋತಿರೋ ಅಲ್ಲಿದು?
ಇಲ್ಲ.
ಅಲ್ಲಿ ಅಲ್ಲಿ ಮ್ಯಾಲೆ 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 ಅಲ್ಲಿ, ಹಾಂ ಅಲ್ಲಿ.
ಇಲ್ಲಿ ಹೋಗ, ಇಲ್ಲ ಅರ್ವಿಲೇ ಒರೆಸ್ಬೇಕು ಅದನ್ನ.
ಆಯ್ತು, ಆಮೇಲೆ ನಾನು ಒಂದು ಬಟ್ಟೆ ತೊಗೊಂಡು ಒರೆಸ್ತೇನೆ ತಗೋ.
ಅದು ಗೊತ್ತಾಯ್ತಲ್ಲ ನಿಂಗ ಸ್ಪ್ರೇದ ಹೆಂಗಿರ್ತದ ಅದ್ ಸಿಸ್ಟಮ್?
ಗೊತ್ತಾತ್ಲ.
ಸ್ಪ್ರೇ ಅಂದ್ರೆ ಬರೀ ಹಿಂಗ್ ಸ್ಪ್ರೇ ಇರಂಗಿಲ್ಲ, ನಿಂಗೆ ಸ್ಟ್ರೇಟ್ ಬೇಕಂದ್ರೆ ಸ್ಟ್ರೇಟು ಇರ್ತೈತಿ.
ಸಾನು ಒಂದು ಕೆಲಸ ಮಾಡ ಅನ್ಕಾಯ್ತ್ಲ, ಇವೆಲ್ಲ ಅಟ್ಟುನ್ಕಿ ಇಲ್ಲಿ ಡ್ರಾವರ್ ಒಳಗೆ ಹಾಕಬಾ, ಅದನ್ನೂ ಎಲ್ಲ ಒರೆಸ್ಕೊಳಕ್ಕೆ ಅದನ್ನ. ಹಂಗೆ ಸೋಫಾದ ಕೈ ಮೇಲೆ ನಿಂದ್ರಬೇಡ, ಎಲ್ಲ ಹೊಲಸಾಗ್ತತದ.
ಏ ಎಷ್ಟ್ ತಳಗ್ ಕಾಳಗೆಲ್ಲ ಧೂಳ್ ಐತಿ ಸದ್ಯ.
ಫುಲ್ ಚಕ ಚಕ ಆತ್ ಫ್ಯಾನ್, ಹೌದಲ್ರಿ? ಸೊ ನಾ ಈಗ ಸದ್ಯ ಏನು ಮಾಡಕ್ಕಿದ್ದೇನೆ ಅಂದ್ರೆ, ಇದೇನು ನಮ್ದು TV interior ಐತ್ಲ, ಇದನ್ನು ನಾವು ಮಸ್ತ್ ಶೋ ಪೀಸಸ್ ಇಡೋನು ಅಂತ ಮಾಡ್ಕೊಂಡಿದ್ವಿ. ಆದ್ರೆ ಹೆಂಗಾಗೈತೆ ನೋಡ್ರಿ. ನನ್ನ ಕಡೆ ಶೋ ಪೀಸಸ್ ಆಲ್ರೆಡಿ ನಾನು ಆ್ಯಂಟಿಕ್ ಪೀಸಸ್ ತಂದು ಇಟ್ಟೀನಿ. ಅವನ್ನೆಲ್ಲ ಈಗ ಚಂದ ಹಿಂಗೆ ಇಡಬೇಕು. ಮತ್ತು ಇವು ಚೀಕು ಸಾನು ಆಟುನ್ಕಿ ಒಂಥರ ಆಟುನ್ಕಿ ಕಟ್ಟಿ ಆದಂಗೆ ಆಗೈತಿ. ಮತ್ತು ಡ್ರಾವರ್ಸು ಎಲ್ಲ ಕ್ಲೀನ್ ಮಾಡಕ್ಕಿದ್ದೇನೆ. ಸೊ ಬರ್ರಿ, ಇದನ್ನೆಲ್ಲ ನಾನು ಈಗ ಪೂರಾ ಚಕಾಚಕ್ ಮಾಡಿಬಿಡ್ತೇನೆ. ನನ್ನ ಸಾನು ಫಸ್ಟ್ ಕುಯ್ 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 ಮಾಡಕತ್ತಿದ್ಲು. ಈಗ ನನಗೂ ಏನಾರ ಹೇಳ, ನನಗೂ ಏನಾರ ಹೇಳ ಬೆನ್ನತ್ತಾಳು. ಸೊ ಅಲ್ಲಿ ಎಲ್ಲ ಸಾಮಾನು ತೆಗೆದು ತೆಗೆದು ಅಕ್ಕಿ ಕೈಯಾಗ ಕೊಡತ್ತೀನಿ. ಯಾಕೆ ಒಯ್ದು ಒಯ್ದು ಇಡಾಕತ್ತಾಳು. ಯಾಕಂದ್ರೆ ಇದೆಲ್ಲ ನಾನು ಕ್ಲೀನ್ ಮಾಡ್ಕೊಳ್ದೈತಿ ಟೋಟಲ್. ತಗೋಬಾ. ಅಲ್ಲ, ಈಗ ಸದ್ಯ ನಾವು ಒರ್ಸ್ಕೊಳಕಿದ ನಾವು ಆ ಕಡೆ ಇಡ, ಈಗ ಅನ್ಕ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಬರೋವ. ಎಲ್ಲ ಒರ್ಸ್ಕೋತನು, ಆಮೇಲೆ ಇಡೋಣ ಈ ತಗೋ.
ಹಿಂಗೆ ಈ ಕಡೆಯಿಂದ ಹೋಗ, ಆ ಕಡೆ ಸಂಧ್ಯಾಂದ ಹೋಗ್ಬೇಡ. ಅಲ್ಲೇ ಟೇಬಲ್ ಮೇಲೆ ಇಡನ್ಕ ಇವೆಲ್ಲ ಕಚ್ಚಿಡ್ಕೊಂಡು ಹೋಗು. ಈಗ ಪಪ್ಪ ಗಾಡಿ ಬೇಕಲ್ಲ, ಕೀಲಿ ಚೆನ್ನಾಗಿ ಇಡ, ಮತ್ತೆ ಹುಡ್ಕ್ಯಾಡು ಕೀಲಿಯಲ್ಲೇ.
ಹೋಗ್ಬರ್ತೇನೆ.
ಎಸ್, ಪೂರ ಎಲ್ಲ ಕ್ಲೀನಿಂಗ್ ಕೆಲಸ ತೆಗ್ದೀವಿ ಏನ್ರಿ?
ನೋಡ, ಆದಷ್ಟು ಟ್ರೈ ಮಾಡ್ತೀನಿ ಜೊತೆ ಬರಕ್.
ಹಾಂ, ವಿನಯವ್ರಿಗೆ ಒಂದು ಅರ್ಜೆಂಟ್ ಕೆಲಸ ಐತಿ, ಅದಕ್ಕಾಗಿ ಹೋದರು. ಸೊ ಕ್ಲೀನಿಂಗರ ತೆಗ್ದೀವಿ, ನೋಡೋಣ ಹೆಂಗೆ ಹೆಂಗೆ ಆಗ್ತದೆ ಹಂಗೆ ಹಂಗೆ ಮಾಡ್ಕೋಬೇಕು. ನಾನು ಉಲ್ಟಾನ ಮಾತಾಡತ್ತೀನಿ, ಎಲ್ಲಿ ಏರಿನಿ ಟಿವಿ ಒರ್ಸತ್ತೀನಿ, ಹಿಂಗಾಗಿ ಉಲ್ಟಾಗಿ ಮಾತಾಡಕತ್ತೀನಿ. ಅವ್ರು ಬರುತ್ತನ ನನಗೆ ಎಷ್ಟು ಪಾಸಿಬಲ್ ಆಗ್ತೈತಿ ಅಷ್ಟೆಲ್ಲ ಮಾಡ್ಕೋತೀನಿ. ಒಂದು ಸ್ವಲ್ಪ ಮ್ಯಾಲೇನು ಭಾಳ ಎತ್ತರಕ್ಕೆ ಕರ್ತಾವಲ್ಲ ಅವ್ರು ನನಗೆ ಕೈ ಹೋಗಂಗಿಲ್ಲ, ಅಲ್ಲಿ ಅವ್ರದ್ದು ಹೆಲ್ಪ್ ಬೇಕಾಗ್ತೈತೆ ನನಗೆ.
ಮಮ್ಮಿ, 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 ನೀ ಆಗಲೇ ಹಿಂಗ್ ಮಾಡ್ಸ ಒರ್ಸತ್ತಿದ್ದಲ್ಲ, ನಿಂಗೆ ಅಲ್ಲಿ ಮುಟ್ಟ ಹೊತ್ತ ಏನನ್ಸಿತ್ತಲ್ಲ?
ಅದ ಅಂಜನೆ ನಾವು ಒಮ್ಮೆ ಗುಳುಗುಳು ಆಯ್ತೇನೋ, ಏವ ಏನು ಹುಳ ಬತ್ತನೋ ನನಗೆ. ನಮ್ಮ ಸನು ನೋಡ್ರಿ, ಒಂದು ಮೈಕ್ರೋ ಫೈಬರ್ ಬಟ್ಟೆ ತೊಗೊಂಡು ಈ ಕಡೆನೂ ಎಲ್ಲ ಮೇನ್ ಡೋರ್ ಅಂತಕೇನು ಗ್ರಿಲ್ ಡಿಸೈನ್ ಆತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡತ್ತಾಳ. ಒಟ್ಟು ಅಗಳಿಂದ ಬೆನ್ನತ್ತಾಳ, ನಾನು ಹೆಲ್ಪ್ ಮಾಡ್ತೀನಿ, ನಾನು ಹೆಲ್ಪ್ ಮಾಡ್ತೀನಿ. ವೆರಿ ಗುಡ್, ಹಿಂಗೆ ಮಾಡೋದು ಬಾಬಾ.
ನಂಗೆ ಹೆಲ್ಪ್ ಮಾಡಕ್ ಶಕ್ತಿ.
ಹೆಲ್ಪ್ ಮಾಡೋಕೆ ಸೇರ್ತೈತಿ. ನಮ್ಮ ಮನೆ ಕ್ಲೀನ್ ಇಡ್ಬೇಕು ಯಾವಾಗಲೂ. ಮನೆ ಕ್ಲೀನ್ ಇತ್ತಂದ್ರೆ ನಮ್ಮ ಮನಸ್ಸು ಕ್ಲೀನ್ ಇರ್ತೈತಿ. ಒಂದು ಲೈನ್ ಬಿಡ್ಬೇಡ ಖರೆ.
ಸ್ಕೂಲ್ದಾಗು ಹೇಳ್ಯಾರದ.
ಏನು ಹೇಳ್ಯಾರ?
ನಿಮ್ದು ಮನಿ ಸ್ವಚ್ಛ ಇರ್ಬೇಕು.
ನಿಮ್ಮ ಮನೆ ಸ್ವಚ್ಛ ಇಡ್ಬೇಕಂತ ಹೇಳ್ಯಾರು ಸ್ಕೂಲ್ನಾಗ.
ಹ್ಮ್ ಹ್ಮ್
ಅಂತ ನೀ ನಾಳೆ ಹೋಗಿ ಹೇಳಿ ಟೀಚರ್ಗ, ನೀವು 4 ದಿನ ಮಳೆ ಬರ್ತೈತ ಸೂಟಿ ಕೊಟ್ಟಿದ್ರಿ, ಅವಾಗ ನಮ್ಮ ಮಮ್ಮಿಗೆ ನಾ ಭಾಳ ಹೆಲ್ಪ್ ಮಾಡೇನು ಮನೆ ಸ್ವಚ್ಛ ಇಡಾಕತ್ತೇಳ
ಹ್ಮ್.
ಹೇಳ್ತಿಲ್ಲ. ಅದು ಹಂಗೆ ಬಿಡಬೇಡ ಕೈಯಂದ, ನಾ ಆಗಲೇ ಟ್ರಿಕ್ ಹೇಳೇನಲ್ಲ ಹಂಗೆ ಹಿಂಗೆ ರೌಂಡ್ ಹಿಡಿದು ಹಿಂಗೆ ಹಿಡಿದು ಜಸ್ಟ್ ಹಿಂಗೆ ವೈಪ್ ಮಾಡ್ದಂಗೆ ಮಾಡ್ದು ಎಲ್ಲ ಕ್ಲೀನ್ ಆಗಿಬಿಡ್ತೈತೆ. ಹಾಂ, ವೆರಿ ಗುಡ್. ಆಲ್ಮೋಸ್ಟ್ ಇದು TV unit side ಏನೈತಿ ಇದೆಲ್ಲ ಟೋಟಲ್ ಅಂದ್ರೆ ಟೋಟಲ್ ಎಕ್ದಮ್ ಕ್ಲೀನ್ ಚಕಾಚಕ್ ಆಯಿತು. ಸೊ ಇದೇನು ನಾವು ಮಾಡಿಸಿದ್ವಲ್ಲ, ಇದು ಆ್ಯಕ್ಚುಲಿ ಎಲ್ಲ ಏನಾರೇ ಆ್ಯಂಟಿಕ್ ಶೋ ಪೀಸಸ್ ಇಡಕ್ಕೆ ಬರಲಿ ಅಂತ ಹೇಳಿ ಮಾಡಿಸಿದ್ದು. ಸೊ ನಾನು ನಡು ಅಮೆಝಾನ್ ಮೇಲಿಂದ ಇದು ಒಂದು ಆ್ಯಂಟಿಕ್ ಗ್ರಾಮೋಫೋನ್ ಪೀಸ್ ಐತಿ, ಇದು ಆ್ಯಂಟಿಕ್ ಶೋ ಪೀಸ್ ಐತಿ ಇದು. ಮತ್ತು ಒಂದು ಇದು ಪಾಸಿಟಿವ್ ಎನರ್ಜಿ ಕ್ರಿಸ್ಟಲ್ ಟ್ರೀ. ಇವೇನೆಲ್ಲ ಅದಾವಲ್ಲ, ಇವು ಕ್ರಿಸ್ಟಲ್ಸ್ ಅದಾವು ಫಾರ್ ಪಾಸಿಟಿವ್ ಎನರ್ಜಿ, ಮತ್ತು ಹೀಲಿಂಗ್ ಸ್ಟೋನ್ಸ್ ಅದಾವು. ಸೊ ಪಾಸಿಟಿವ್ ಎನರ್ಜಿ ಮೇಂಟೈನ್ ಇರಲಿ ಅಂತ ಇದು ಒಂದು ಕ್ರಿಸ್ಟಲ್ ಟ್ರೀ ಮತ್ತು ಆ್ಯಂಟಿಕ್ ಪೀಸಸ್ ನನಗೆ ಭಾಳ ಹುಚ್ಚೈತಿ. ಸೊ ಹಿಂಗಾಗಿ ಇದು ಒಂದು ಗ್ರಾಮೋಫೋನ್, ಇವೆರಡು ತರಿಸಿದ್ನಿ. ಸೊ ಅವನ್ನ ಇಡಬೇಕು. ಇದ್ರ ಜೊತೆ ಮತ್ತೆ ಏನೇನು ಇಡಕ್ಕಿರ್ತೀನಿ ಅದನ್ನು ತೋರಿಸ್ತೀನಿ. ನಮ್ಮ ಇವು ಎರಡು ಸಿಲ್ವರ್ ಪ್ಲೇ ಬಟನ್, ಒಂದು ಲೇಡೀಸ್ ಕ್ಲಬ್ ಯೂಟ್ಯೂಬ್ ಚಾನಲ್ ಮತ್ತು ಒಂದು Sridevi vlogs Kannada YouTube channel, ಇವು ಎರಡು ಇಡಕ್ಕಿದ್ದೇನೆ. ಮತ್ತು ಇದು ನನಗ ಮತ್ತು ವಿನಯವ್ರಿಗೆ ಈ ರೀತಿ ಒಂದು ಪ್ರೈಸ್ ಸಿಕ್ಕಿತ್ತು, ಅದು ಐತೆ. ಆಮೇಲೆ ಸಾನುಗೊಂದು ಸಿಕ್ಕಿತ್ತು. ಸೊ ಇವು ಇಷ್ಟು ನಾನು ಈಗ ಸದ್ಯ ಇಡಕ್ಕಿದ್ದೇನೆ. ಅಲ್ಲಿ ನಾವು ಆ್ಯಕ್ಚುಲಿ ಲೈಟಿಂಗು ಮಾಡ್ಸೀವಿ. ಸೊ ಇಟ್ಟ ಮೇಲೆ ಯಾವ ರೀತಿ ಕಾಣಿಸ್ತೈತಿ ನಿಮಗೂ ತೋರಿಸ್ತೀನಿ. ಒಂದು ಇಮರ್ಜೆನ್ಸಿ ಕೆಲಸ ಇತ್ತು, ಹಿಂಗಾಗಿ ವಿನಯವರು ಹೋದರು. ಮತ್ತು ನನಗೆ ಇಷ್ಟೊತ್ತನ ವಿನಯವರು ಹೋದ್ಮೇಲೆ ಸಾನು ಕ್ಲೀನಿಂಗ್ ಒಳಗೆ ಹೆಲ್ಪ್ ಮಾಡಕತ್ತಿದ್ಲು. ಆಕಿದೂ ಟ್ಯೂಷನ್ ಟೈಮ್ ಆಯ್ತು, ಹಿಂಗಾಗಿ ಹೋಗಿ ಆಕಿಗೂ ಟ್ಯೂಷನ್ಗೆ ಬಿಟ್ಟು ಬನ್ನಿ. ಚಿಕ್ಕು ಅಂತೂ ಮಲ್ಕೊಂಡಿದ್ದ, ಹಿಂಗಾಗಿ ನಾನು ಈಗ ಒಬ್ಬಾಕಿನ ಕ್ಲೀನಿಂಗನ್ನು ಹಂಗೆ ಕಂಟಿನ್ಯೂ ಮಾಡಕತ್ತೀನಿ. ಸೊ ಈಗ ಇದು ಹಾಲ್ ಒಳಗಿರುವ ಪಾಮ್ ಟ್ರೀನ ನಾನು ಕ್ಲೀನ್ ಮಾಡಕತ್ತೀನಿ. ಇದು ಆರ್ಟಿಫಿಷಿಯಲ್ ಟ್ರೀ, ರಿಯಲ್ ಟ್ರೀ ಅಲ್ಲ. Actually real tree, real plants ಮನ್ಯಾಗ ಇಡಬೇಕು ಅಂತ ಭಾಳ ನನಗೆ ವಿನಯವ್ರಿಗೆ ಐತಿ. ಬಟ್ ಈಗ ಸದ್ಯ ಚಿಕ್ಕು ಸಣ್ಣವದನು, ಅದ್ರೊಳಗಿಂದೆಲ್ಲ ಉಸಕ್ಕದು ಚಲ್ಲುದದು ಮಾಡ್ತಾನು. ಹಿಂಗಾಗಿ ಇನ್ನೊಂದು ಸ್ವಲ್ಪ ಅವನಿಗೆ ತಿಳುವಳಿಕೆ ಬರೋ ತನಕ ಅಂತ ನಾವು ವೇಟ್ ಮಾಡಾಕತ್ತೀವಿ. ಸೊ ಇದು ಭಾಳಷ್ಟು ಜನ ಈ ಟ್ರೀ ಬಗ್ಗೆ ನನಗೆ ರೆಗ್ಯುಲರ್ಲಿ ಕೇಳ್ತೀರಿ, because ಇದು ನಾನು ಹಾಲ್ ಒಳಗನೆ ಇಟ್ಟೀನಿ. ಇದು ಪಾಮ್ ಟ್ರೀ ಐತಿ, ಇದು ಆರ್ಟಿಫಿಷಿಯಲ್ ಟ್ರೀ ಐತಿ. ಮತ್ತು ಇದನ್ನು ನಾನು ಲೋಕಲ್ ಶಾಪ್ ಒಳಗೆ ತೊಗೊಂಡಿದ್ದು. ಭಾಳಷ್ಟು ಜನ ಲಿಂಕ್ ಕೇಳ್ತೀರಿ, ಹಿಂಗಾಗಿ ನಾನು ಹೇಳಾಕತ್ತೀನಿ. ಇದನ್ನು ನಾನು ಲೋಕಲ್ ಶಾಪ್ ಒಳಗನ ತೊಗೊಂಡಿದ್ದು. ಕ್ಲೀನಿಂಗ್ ಮಾಡೋದು ಭಾಳ ಈಸಿ ಐತಿ. ಸಿಂಪ್ಲಿ ಒಂದು ಮೈಕ್ರೋಫೈಬರ್ ಕ್ಲಾತನ್ನು ಒಂದು ಸ್ವಲ್ಪ ಹಸಿ ಮಾಡಿ ಅವು ಎಲ್ಲ ಎಲಿ ಗಿಡ ಒರೆಸಿದ್ರೆ ಆಯಿತು, ಚಕ ಚಕ್ ಆಗ್ಬಿಡ್ತೈತಿ ಮತ್ತು ನೋಡಾಕು ಮಸ್ತ್ ಅಟ್ರಾಕ್ಟಿವ್ ಕಾಣ್ತೈತಿ. ಇದು ಕಾರ್ಪೆಟ್ ನಾವು ಮನಿ ಓಪನಿಂಗ್ ಟೈಮ್ ಕನ ತೊಗೊಂಡಿದ್ವಿ. ಅವಾಗ ಮೇ ಬಿ ಹೋಮ್ ಟೂರ್ ಮಾಡಿದಾಗ ನೀವು ನೋಡಿರ್ಬೋದು ಅಂತ ಅನಿಸ್ತೈತೆ ನಂಗೆ. ನಾವ ಎತ್ತಿಟ್ಟಿದ್ವಿ, ಯಾಕಂದ್ರೆ ಚಿಕ್ಕುಗದ್ ಪ್ಲೇ ಮ್ಯಾಟನ ಕರೆಕ್ಟ್ ಆಯ್ತು, ಹೌದಿಲ್ರಿ?
ಹೌದು.
<laughs> ಇದನ್ನ ಕಾರ್ಪೆಟ್ ಎಲ್ಲ ರಮರಾಡಿ ಹಿಡ್ಸಿದ್ ನಾವು 2 ದಿನದಾಗ. ಸೊ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಬಿಟ್ಟಿದ್ವಿ. ಸೊ ಈಗ ಹೆಂಗೂ ಸೆಟಪ್ ಚೇಂಜ್ ಮಾಡತ್ತೀವಿ. ಸೊ ಹಾಕೂನು ಅಂತ ಹೇಳಿ ಕಾರ್ಪೆಟ್ ಹಾಕಕತ್ತಾರ ವಿನಯವರು.
ಮಸ್ತ್ ಅನ್ಸತ್ಲ ಇದು.
ಮತ್ತು ನಾವು ಇಷ್ಟು ದಿನ ಏನಾಗಿತ್ತಂದ್ರೆ ಒಂದು ಸೋಫಾ ಆ ಕಡೆ, ಒಂದು ಸೋಫಾ ಈ ಕಡೆ, ಅಂದ್ರೆ ಇದು 3 ಸೀಟರ್ ಐತಿ, ಅದು 2 ಸೀಟರ್ ಐತಿ. ಸೊ ಆ ಕಡೆ ಇಟ್ಬಿಟ್ಟಿದ್ವಿ. ಸೊ ಈಗ ಹೆಂಗೊಂದು ಸ್ವಲ್ಪ ಹೊಸ ಲುಕ್ ಬೇಕಾಗೈತಿ, ಹಿಂಗಾಗಿ ಆ ಸೋಫಾನ ಇಲ್ಲಿ ತಂದು ಇಡೋನು ಅಂತ ವಿಚಾರ ಮಾಡತ್ತೀವಿ. ಹೆಂಗೆ ಮಾಡೋನು ರೀ, ಈ ಕಡೆ ತಂದು ಇಡೋನು ಅಲ್ಲ? ಹಾಂ.
ತಗೊಳ್ಳೋಣ. ಮತ್ತೆ ಇಲ್ಲಿ ಕಾಫಿ ಟೇಬಲ್ ಇಡೋಣ ಒಂದು. ಇದು ಚೇಂಜ್ ಮಾಡಿಬಿಡೋಣ ಕಾಫಿ ಟೇಬಲ್. ಇದು ಸ್ಪೆಷಲಿ ಎಜ್ ಅದು ಭಾಳ ಡೇಂಜರ್ ಅದಾವು.
ಆ್ಯಕ್ಚುಲಿ ಇದೇನೈತಲ್ಲ, ಇದನ್ನು ನಾವು ಅವಾಗನ ನಮ್ಮ ಇಂಟೀರಿಯರ್ ಡಿಸೈನರ್ ಕಡೆಯಿಂದ ಮಾಡಿಸಿದ್ವಿ. ಬಟ್ ಆಮೇಲೆ ತೊಗೊಂಡ್ಮೇಲೆ, ತೊಗೊಳ್ಳುವಾಗ ಚಂದ ಅನಿಸ್ತು. ಬಟ್ ಆಮೇಲೆ ಇಲ್ಲಿ ಮನೆಗೆ ಬಂದಮೇಲೆ ಇದು ಎಲ್ಲ ಭಾಳ ರಿಸ್ಕಿ ಆಗೈತಿ. ಯಾಕಂದ್ರೆ ಚಿಕ್ಕು ಮತ್ತು ಸಾನು ಬಾಕೆಟ್ ಓಡಾಡ್ತಾರು, ಅದು ನಮ್ಗನ ಟೆನ್ಷನ್ ಬರ್ತೈತಿ ಅವ್ರು ಓಡಾಡೋ ಮುಂದೆ ಹತ್ತಿಗಿತ್ತಂತ. ಸೊ ಇದನ್ನು ಚೇಂಜ್ ಮಾಡ್ಬೇಕಂತ ವಿಚಾರ ಮಾಡತ್ತೀವಿ. ಚೇಂಜ್ ಅಂದ್ರೆ ಇದು ನಾವು ಇಟ್ಕೋತೀವಿ, ಆಫೀಸ್ ಒಳಗೆ ಇಟ್ಕೋತೀವಿ, ಆಫೀಸ್ ಯೂಸ್ ಮಾಡ್ಕೋತೀವಿ. ಇಲ್ಲೇ ಮನಿ ಪರ್ಪಸ್ ಯಾವ್ದಾರ ಒಂದು ಬೇರೆ ತೊಗೊಂಬರ್ಬೇಕಂತ ವಿಚಾರ ಮಾಡತ್ತೀವಿ. ಸೊ ಇದನ್ನ ಮ್ಯಾಲ ಆಫೀಸ್ ಒಳಗೆ ಇಡ್ತೀವಿ. ಮನಿ ಪರ್ಪಸ್ ಒಂದು ಬೇರೆ ತಂದೀವಿ. ಆ್ಯಕ್ಚುಲಿ ನಿನ್ನೆ ಹೋಗಿದ್ದೀವಿ ನಾವು ಮಾರ್ಕೆಟ್ಗೆ. ಸೊ ಹೆಂಗೋ ಈಗ ಹಾಂ, ತೊಗೊಂಡು ಬಂದ್ವಿ.
ಸುಮ್ ನೋಡಾಕ ಹೋಗಿದ್ವಿ, ಲೈಕ್ ಆತು. ತಂದ್ಬಿಟ್ವಿ.
ಸೊ ಆ ಫುಟೇಜ್ ನಾನು ಹಾಕಿರ್ತೀನಿ, ಜಸ್ಟ್ ನಿಮಗೂ ಐಡಿಯಾ ಬರಲಿ ಅಂತ. ನಾ ಏನು ಸ್ವಲ್ಪ ಗ್ಲಿಮ್ಸ್ ತೊಗೊಂಡೇನಿ.
ಇಲ್ಲ, ಮತ್ ಕೇಳ್ತಾರ ಖರೆ ಎಲ್ ತಂದ್ರಿ ಅಂತಂದ.
ಹಾಂ, ಅದಕ್ಕೆ ಸ್ವಲ್ಪ ಗ್ಲಿಮ್ಸ್ ತೊಗೊಂಡೇನಿ, ಅದನ್ನಿಲ್ಲೇ ಶೇರ್ ಮಾಡಿರ್ತೀನಿ. ಅನ್ಕ ಸೋಫಾ ಎತ್ತಿ ಕಡೆ ಇಡ್ತೀವಿ, ಮತ್ತು ನಿಮಗೆ ಟಿಪ್ಪೋ ಇದನ್ನು ಗ್ಲಿಮ್ಸ್ ಎಲ್ಲ ಶೇರ್ ಮಾಡ್ತೀನಿ. ಸೊ ನೋಡ್ರಿ, ಈ ರೀತಿ ಕಾಣ್ಸಾಕೈತು ಸೋಫಾ ಮುಂದೆ ತಗೊಳ್ಳೋಣ. ಇದು ಒಂಥರ ಲುಕ್ ಮಸ್ತ್ ಅನ್ಸಾಕತ್ತೈತಿ, ಒಂಥರ ಏನೋ ಹಾಲ್ ಬ್ಯಾರ್ನಾಗ ಕಾಣಕೈತೆ ಒಮ್ಮೆಗಲೆ. ಇನ್ ಬಿಟ್ವೀನ ಇದೊಂದು ಟ್ರೀ ನಾವು ತೊಗೊಂಡ್ ಬಂದಿದ್ವಿ. ಸೊ ನಮ್ದೇನಿತ್ತಂದ್ರೆ ಆ ಪಾಮ್ ಟ್ರೀ ತೆಗೆದ ಈ ಟ್ರೀ ಇಡಬೇಕು. ಬಟ್ ಟ್ರೀ ನನಗೆ ಅನ್ಸೋ ಮಟ್ಟಿಗೆ ಅದು ಭಾಳ ಗಿಡ್ಡ ಐತಿ, ಕಾಣಂಗೂ ಇಲ್ಲದ. ಅಂದ್ರೆ ಇದು ಪಾಮ್ ಟ್ರೀ ಹೆಂಗ ಎದ್ದು ಕಾಣತತ್ಲ, ದೊಡ್ಡದೈತ್ಲ, ಅಷ್ಟು ಕಾಣಂಗಿಲ್ಲ ಅಂತ ಅನಸ್ತೈತಿ. ಇಲ್ಲ ಅದಕ್ಕೆ ತಳಗ್ ಸ್ಟ್ಯಾಂಡ್ ಬೇಕೇನಾರ ನಾವು ಇಡುದ ಇತ್ತಂದ್ರ ಓಕೆ ಕಾಣತೈತಿ, ಬಟ್ ಕಂಪ್ಯಾರಿಟಿವ್ಲಿ ಅದು ಪಾಮ್ ಟ್ರೀನ ಚಲೋ ಕಾಣತೈತಿ ನೋಡ್ರಿ ಬೇಕಾರ. ಹೌದಿಲ್ಲ?
ಹ್ಮ್.
ಬೇಡ.
ಏನೋ ಹಿಂಗ ಒಂಥರ ಸಣ್ಣದ, ಭಾಳ ಹಿಂಗ ಸಣ್ಣಗೆ ಅನ್ಸತೈತಿ.
ಹಾಂ, ಅದು ಇಲ್ಲಿ ಕಾರ್ನರ್ಗೆ ಇಡೋನು. ಅಲ್ಲಿ ಕಾರ್ನರ್ಕಿಗೆ ಭಾಳ ಬಣ ಬಣ ಅನಸ್ತೈತ್ಲ ನಮ್ಮ ಕರ್ಟನ್ ಅಂತೇಕ, ಅಲ್ಲಿ ಇಡೋನು. ಅಂದ್ರೆ ಸುಮ್ ಒಂದು ಲುಕ್ ಅನಿಸ್ತೈತಿ.
ಸ್ನೇಕ್ ಪ್ಲಾಂಟ್ ಇಡ್ಬೋದು ಇಲ್ಲಿ ತಂದು.
ಸ್ನೇಕ್ ಪ್ಲಾಂಟ್ ತರೋದೈತ್ಲ ಈಗ.
ಇದು ಮಾತ್ರ ಖರ್ನ ಭಾರಿ ಸಿಕ್ಕೈತೆ ನಮಗೆ.
ಎಸ್, ನಾವು ಪರ್ಫೆಕ್ಟ್. ಆ್ಯಕ್ಚುಲಿ ಅದು ಗಿಡ ಐತ್ಲ, ಅದು ಇಲ್ಲಿನೂ ಇಡ್ಬೋದು ನಾವು. ಬಟ್ ಇಲ್ಲಿ ಅಲ್ಲಿ ಶೋಪೀಸ್ ಮಾಡ್ಸೀವಿ, ಮತ್ತು ಇಲ್ಲಿ ಚಿಕ್ಕುಗೆ ಆಟ ಆಡೋಕ್ಕೂ ಭಾಳ ಕಂಜೆಸ್ಟೆಡ್ ಆಗ್ತೈತಿ.
ಹಾ,
ಇನ್ನು ಒಂದು ಕಾಫಿ ಟೇಬಲ್ ಇಟ್ರೆ ಮುಗೀತು.
ಕಾಫಿ ಟೇಬಲ್.
ನಾವು ಆ್ಯಕ್ಚುಲಿ ನಡು ನೋಡಿ ಹೋಗಿದ್ದೇವೆ ರೀ, ಫೈನಲ್ ಮಾಡಿದ್ವಿ, ಬರ್ತೀವಿ ಅಂತ ಹೇಳಿದ್ವಿ, ನಮಗೆ ಬರೋಕ್ಕಾಗಿರ್ಲಿಲ್ಲ. ಹೆಂಗೈತಿ ಡ್ರಾವರಿ? ಓಕೆ, ಆ ಕಡೆ ಸೇಮ್ ಡ್ರಾವರ್ ಇದಲ್ಲ ಪಕ್ಕ ನೆನಪೈತಿಲ್ ಮತ್ತು.
ಇದ ಅನ್ಸದ ನಮ್ದು. ಅದಕ್ಕೆ ಒಂದ್ ಎರಡು ಎಲ್ಲ ನೋಡಿ ಫೈನಲ್. ಯಾಕೆ ಒಂದ್ ಎರಡು ಮೂರು.
ಇನ್ನೊಂದಿದೆ, ಇದೆ.
ಅಂದ್ರೆ ಹಿಂಗೆ ವುಡನ್ ಟೆಕ್ಸ್ಚರ್ ಒಳಗೆ ಇತ್ರದ.
ಇಲ್ಲೊಂದಿದೆ.
ಹಾ, ಇಲ್ಲ, ಈ ಕಲರ್ ಬೇರೆ.
ಇದಲ್ರಿ, ಇದಲ್ಲ.
ನಮ್ದು ಫರ್ನಿಚರ್ ಆ ಟೈಪ್ ಐತಿ.
ಅಂದ್ರೆ ನಮ್ದು ಇಂಟೀರಿಯರ್ ಹಂಗೈತಲ್ಲ, ಇಲ್ಲಿ ಇದಲ್ಲ.
ಟೂ.
ಇದು ನೋಡಿದ್ವಿ, ಬಟ್ ಇದು ನಮಗೆ ಲೈಕ್ ಆಗಿರ್ಲಿಲ್ಲ.
ಅದು ರಾಯಲ್ ಇದೆ, ಬ್ಲೂ ಕಲರ್ ರಾಯಲ್ ಇದೆ.
ಅದ.
ಅಂದ್ರೆ ಅವಾಗ ಅದು ಫಾಸ್ಟ್ ಮೂವಿಂಗ್ ಐತೆ ಅಂತನೂ ಹೇಳಿದ್ದಾರ ಅವ್ರ.
ಹಾಂ, ಫಾಸ್ಟ್ ಇದೆ. ಅವಾಗ ರೇಟು ನಿಮ್ಗೆ ಹೆಚ್ಚಿಗೆ ಇತ್ತು.
ಈಗ ಎಷ್ಟೈತ್ರಿ?
ಈಗ ರೇಟ್ ಕಡಿಮೆ ಇದೆ.
12,490.
ಹಾಂ.
ಈ ಸೆಟಪ್ ಮಸ್ತ್ ಮಾಡ್ಯಾರಲ್ಲ ರೀ.
ಇದಿಲ್ಲ.
ಅವು ಹ್ಯಾಂಗಿಂಗ್ ಟ್ರೀಸ್ ಭಾರಿ ಅದಾವ.
ಹಾಲ್, ನಮ್ದು ಹಾಲ್.
<laughs> ನಮ್ದು ಹಾಲ್ ರೆಡಿ ಐತಿ, ಬರೀ ನಮಗೆ ಟೀ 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 ಇದನ್ನ ಬೇಕಾಗೈತೆ, ಸೆಂಟರ್ ಟೇಬಲ್ ಅಷ್ಟೇ ಬೇಕಾಗೈತೆ.
ಇದು.
ನೋಡ್ಕೊಂಬಂದ್ರಿ ಗ್ಲಿಮ್ಸ್ ಅಂತ ಅನ್ಕೊಳತ್ತೀನಿ. ಸೊ ಇದ ನಾವು ಫೈನಲ್ ಮಾಡಿ ತಗೊಂಡಿದ್ದ, ನಾನು ಅಲ್ಲೇ ತೋರ್ಸೀನಿ. ಇದನ್ನ ನಾವು ಜಾಸ್ತಿ ನೋಡಕತ್ತಿದ್ವಿ. ಸೊ ಪ್ಲಾಸ್ಟಿಕ್ ಎಲ್ಲ ಈ ರೀತಿ ಪ್ಯಾಕ್ ಮಾಡಿ ಕೊಟ್ಟಿದ್ರು ಚಂದಂಗೆ. ಸೊ ಹಿಂಗಾಗಿ ಅದು ಓಪನ್ ಮಾಡತ್ತೀವಿ. ಇದ್ರ ಮ್ಯಾಲ ಒಂದು ಸ್ಮಾಲ್ ಪ್ಲಾಂಟ್ ಇಡ್ಬೇಕ್ರಿ, ನಟ್ಟ ನಡು ಏನಾರ ಒಂದು ಶೋ ಪೀಸ್ ಇಡ್ಬೇಕು ಅಂದ್ರೆ ಚಂದ ಕಾಣ್ತೈತಿ. ನೋಡ್ರಿ, ಎಲ್ಲ ಪೇಪರ್ ತೆಗೆದ್ಮೇಲೆ ಈ ರೀತಿ ಐತಿ. ಈಗ ತೋರಿಸ್ರಿ ಒಂದ್ಸಲ ಹೆಂಗೈತಿ.
This is the center table.
ಆಮೇಲೆ ಇದು ಸ್ವಲ್ಪ ನಮ್ಮ ವಿನಿಯರನು ಹಂಗ ಐತಲ್ಲ, ಸ್ವಲ್ಪ ವಿನಿಯರ್ ಕಲರ್ ಇದ್ರ ಕಲರ್.
Teak ಎಲ್ಲ ಇದಕ್ಕೆ ಟೀಕ್ ವುಡ್ ಅಂತಾರ, ಟೀಕ್ ಕಲರ್ ಅಂತಾರ ಇದಕ್ಕೆ.
ಮತ್ತೆ ಇದು ವುಡನ್ ಐತ, ಈಗ ಹೇಳ್ತೀನಿ ಮತ್ತೆ.
ಇಲ್ಲೊಂದು ಡ್ರಾವರ್ ಐತಿ.
ಹಾ, ಇಲ್ಲಿ ಒಂದು ಡ್ರಾವರ್ ಐತಿ, ಈ ಕಡೆ ಒಂದು ಡ್ರಾವರ್ ಬರ್ತೈತಿ, ಮತ್ತು ಸೇಮ್ ಡ್ರಾವರ್ ಈ ಕಡೆ ಒಂದು ಬರ್ತೈತಿ.
ಈ ಕಡೆ ಒಂದ್ ಐತಿ.
ನಮಗೆ ಎಕ್ದಮ್ ಸಿಂಪಲ್ ಬಟ್ ಸ್ವೀಟ್ ಬೇಕಾಗಿತ್ತು, ಭಾಳ ಹಿಂಗೆ ಖಾನೆ ಖಾನೆ ಇದ್ದಿದ್ದೇನು ಬೇಕಾಗಿರ್ಲಿಲ್ಲ.
ಪೂರಾ ಲುಕ್ ತೋರ್ಸ್.
ಸೊ ಹಿಂಗಾಗಿ ಇದನ್ನು ತೊಗೊಂಡಿವಿ.
ಮಸ್ತ್ ಐತಿ. ಈ ಕಡೆ ಲೈನ್ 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 ಡಿಸೈನ್ ಐತಿ ಈ ಕಡೆ.
ನೋಡ್ರಿ ನಿಮಗೆ ಹೆಂಗೆ ಅನ್ಸಾಕತ್ತೈತಿ ಹೇಳ್ರಿ. ಈ ರೀತಿ ಐತಿ. ಫೋನ್ ಮಾಡತ್ತೀರಿ, ಟಿವಿ ನೋಡತ್ತೀರಿ? ಹಾಂ,
ಟಿವಿ ನೋಡಕ್ ಚಲೋ ಆತರ, ಸ್ಟ್ರೈಟ್ ಕೂತೀನಿ.
ಫುಲ್ ಸೆಟಪ್ ಚೇಂಜ್ ಮಾಡ್ತಲ್ಲ.
ಇವೊಂದು ಜಾಗ ಅಲ್ಲಿತ್ತು, ಇವ್ ನನ್ ಜಾಗ ಕಡೆ ಬಂದ.
ಹಾ, ಅದಲ್ಲ, ಈಗ ಸಾನು ಹೊಸ ಜಾಗ ಹಿಡಿದ್ರ ಮತ್ ಸಾನು ಜಾಗಕ್ಕ ಬಂದ. ವಾವ್ ಅತ್ತ ಚಿಕ್ಕು, ನಿನ್ ಜಾಗ ಅಲ್ಲಿ ಇತ್ತಲ್ಲ, ಅಕ್ಕನ್ ಸಂಬಂಧ ಇಲ್ಲಿ ತಂದಿಟ್ಟಿವ್ ನಾವು ಸೋಫಾ.
ಆಯಿ ಮಮ್ಮಿ, ನಾ ಮುಂಜಾನೆ ಕೂತರ ದುಗಸತ್ತಿದ್ದು.
ಅಲ್ಲ, ನಿನ್ ಜಾಗ ಇತ್ತು, ಇಲ್ಲ ಅಕ್ಕನ್ ಜಾಗ ಇತ್ತು, ಇಲ್ಲತ್ತ ಅಕ್ಕನ್ ಜಾಗಕ್ಕ ಬಂದ್ಕೊಂಡ್ರ. ಹೆಂಗಾಗೈತ್ ಸಾನು ಹೊಸ ಸೆಟಪ್? ಚಿಕ್ಕೋರೆ ನೋಡವಲ್ಲ, ಮಸ್ತ್ ಟಿವಿ ಸ್ಟ್ರೇಟ್ ನೋಡಕ್ ಸಿಗಾತತಿ. ಈಗ ಭಾರಿ ಅನ್ಸಕೈತ ಅವ್ನ್ ಟಿವಿ ನೋಡಕ, ಹೌದಿಲ್ ಚಿಕ್ಕ?
ಯಾಕೆ ಹೇಳಿ, ಮುಂಜಾನೆ ಈ ಸೋಫಾ ಅಲ್ಲಿತ್ತಲ್ಲ, ಅಲ್ಲಿಂತ್ರ ಅಲ್ಲಿ ಕಿಟಕಿ ಇದ್ಲ, ಅಲ್ಲಿಂದ ಮುಂಜಾನೆ ಲೈಟ್ ಬರ್ತೈತ್ಲ, ಈಗ ಬರಂಗಿಲ್ಲ ಅದು.
ಟಿವಿ ಮೇಲೆ ಹ್ಞೂ ಹಿಂಗೈತನ.
ಯಾಕಂದ್ರೆ ಅದು ಬಂತಲ್ಲ ಈ ಸೋಫಾ.
ಓಕೆ ಓಕೆ, ಟಿವಿ ಮೇಲೆ ಶೈನ್ ಬೀಳ್ತೈತನ ಅಲ್ಲಿಂದ. ನೋಡೋ ಶೆಜ್ಜಿ ಹೆಂಗ್ ಕೂತಾನ. ಓಯ್ ಶೆಜ್ಜಿ. ಸೊ ನೋಡ್ರಿ, ಫುಲ್ ಹಾಲ್ ಸೆಟಪ್ ಎಲ್ಲ ಚೇಂಜ್ ಮಾಡಿದ್ವಿ. ಒಂಥರ ಹೊಸ ಮನಿ ಸೆಟಪ್ ಅನ್ನ ಚೇಂಜ್ ಆದಂಗ ಅನ್ಸಾಕತ್ತೈತ್ ನನಗರೆ. ಒಂದ್ ಭಾಳ ಒಂಥರ ಏನೋ ಒಂಥರ ಬೇರೆ, ಮತ್ ಹೊಸದಾಗಿ ಏನಾದ್ರು ರೆಡಿ ಮಾಡ್ದವ್ರಗತ್ಲೆ ಫೀಲ್ ಬರಾಕತ್ತೈತಿ. ಸೊ ಹಾ, ಕರೆನಾ.
ಹೊಸ ಮನಿಗ್ ಬಂದಂಗ ಅನ್ಸತೈತಿಲ್ಲ.
ಅದ್ರೊಳಗ ಡೀಪ್ಲಿ ಕ್ಲೀನು ಮಾಡಿದ್ವಲ್ಲ, ಸೊ ಒಂಥರ ಅದೇನು ಸೊಪ್ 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 ಅವಾಗ ಅವಾಗ ಆಕ್ಚುಲಿ ನಾವು ಕ್ಲೀನ್ ಮಾಡ್ಕೋತಿರ್ತೀವಿ. ಸೊ ಅಂತ ಪರಿನೂ ಏನ್ ಧೂಳ್ ಇರ್ಲಿಲ್ಲ, ಬಟ್ ಆದ್ರೂ ಸ್ವಲ್ಪ ಏನಿತ್ತು ಅದು ಎಲ್ಲ ಕ್ಲೀನ್ ಆಗೈತಲ್ಲ. ಸೊ ಹಿಂಗಾಗಿ ಒಂಥರ ಫ್ರೆಶ್ ಏರ್ ತಗೊಂಡಂಗ ಅನ್ಸತೈತಿ, ಮತ್ತೇನೋ ಒಂಥರ ಭಾಳ ಚಲೋ ಫೀಲ್ ಆಗಕತ್ತೈತಿ, ಒಂಥರ ಹೊಸ ಎನರ್ಜಿ. ಸೊ ಈ ರೀತಿ ಹೊಸ ಸೆಟಪ್ ಮಾಡೀವಿ. ಇನ್ ಸ್ವಲ್ಪ ದಿನ ಈ ಸೆಟಪ್ ಒಳಗಿರ್ತೀವಿ, ಮತ್ತ ಆಮೇಲೆ ಏನಾರೇ ಚೇಂಜ್ ಅನಿಸ್ತಂದ್ರ ಅವಾಗ ಚೇಂಜ್ ಮಾಡ್ತೀವಿ. ಸೊ ನಿಮಗ ಯಾವ ರೀತಿ ಅನಿಸ್ತು ಅದನ್ನ ಹೇಳ್ರಿ.
ನೆಕ್ಸ್ಟ್ ವಾಲ್ ಪೇಪರ್ ಹಚ್ಚೋಣತ್.
ಹ್ಮ್ ನೋಡೋಣ, ಐಡಿಯಾಸ್ ಥಿಂಕ್ ಮಾಡೋಣ. ಆಮೇಲೆ ನಂದೇನು ಇಷ್ಟು ದಿನ ಆಂಟಿಕ್ ಪೀಸ್ ಚಂದಂಗೆ ಇಡೋದಿತ್ತು, ಅದನ್ನು ಎಲ್ಲ ಚಂದಂಗೆ ಇಟ್ಟೀನಿ. ಸೊ ನಿಮಗೆ ಹೆಂಗ್ ಅನ್ಸಾಕತ್ತೈತಿ ಈ ಸೆಟಪ್ ಮತ್ತು ಈಗ ಹೊಸಾದ್ ನಮ್ದು ಕಾಫಿ ಟೇಬಲ್ ಅದೆಲ್ಲ ಹೇಳ್ರಿ. ಅಲ್ಲಿನೂ ಚೀಕುಗ ಮತ್ತು ಸಾನುಗ ಆಟ ಆಡಕ್ ಮಸ್ತ್ ಐಸ್ ಪೈಸ್ ಜಾಗ ಆಯ್ತು.
ಹ್ಮ್.
ಎಕ್ದಮ್ ಬಾಲ್ ಗಿಲ್ ಭಾಳ ಆಡ್ತಾರ ಅವ್ರ, ಓಡಾಡೋದು ಭಾಳ ಮಾಡ್ತಾರ. ಸೊ ಆರಾಮ್ಸೆ ಇಬ್ರಿಗೆ ತಗೊಂಡ ಬಾಲ್ ಗಿಲ್ ಆಟ ಆಡ್ಕೋತ ಕುಂಡ್ರಾಕು ಮಸ್ತ್ ಜಾಗ ಆಯ್ತು. ಸೊ ಹೋಪ್ ಸೊ ನಿಮ್ಗೂ ಈ ಸೆಟಪ್ ಲೈಕ್ ಆಯ್ತು ಅಂತ ಅನ್ಕೊಳತ್ತೀನಿ. ನಾನು ಒಂದು ಜಸ್ಟ್ ಒಂದು ಪೂರ್ತಿ ಸೆಟಪ್ ಹೆಂಗಾಗೈತಿ ಅದ್ರದ್ದು ಒಂದು ಚಂದಂಗ್ ಲುಕ್ ಹಾಕಿರ್ತೀನಿ, ಅದನ್ನು ನೋಡ್ರಿ. ಮತ್ತು ಜಲ್ದಿನ ನಾವು ರಿಯಲ್ ಪ್ಲಾಂಟ್ಸ್ ಎಲ್ಲ ಮನಿ ತುಂಬಾ ಹಚ್ಬೇಕಂತ ನಮ್ದು ಐತಿ, ನೋಡೋಣ, ಇನ್ನು ಒನ್ ಬೈ ಒನ್ ಮಾಡ್ಕೋತ ಹೋಗ್ತೀವಿ. ಸೊ ಚಲೋ, ಇವತ್ತಿನ ವ್ಲಾಗ್ ಅನ್ನ ಇಲ್ಲಿಗೆ ಮುಗ್ಸಾಕತ್ತೀನಿ. ಹೋಪ್ ಸೊ ನಿಮಗೆ ಇವತ್ತಿನ ವ್ಲಾಗ್ ಲೈಕ್ ಆಯ್ತು, ಇಷ್ಟ ಆಯ್ತು ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡ್ರಿ. ಮತ್ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗ. ಬಾಯ್ ಬಾಯ್.
ನಿಮಗೂ ಟೆಸ್ಟಿನಿಬಲ್ಸ್ ಪ್ರಾಡಕ್ಟ್ಸ್ ಚೆಕ್ ಮಾಡೋದಿತ್ತಂದ್ರೆ www.tastynibbles.in ಮೇಲೆ ಚೆಕ್ ಮಾಡಬಹುದು. ಅವ್ರ ಕಡೆ ಭಾಳಷ್ಟು ವೆಜ್ ಮತ್ತು ನಾನ್ ವೆಜ್ ಪ್ರಾಡಕ್ಟ್ಸ್ ಅವೈಲೇಬಲ್ ಅದಾವು. ನನ್ನ ಸ್ಪೆಷಲ್ ಪ್ರೋಮೋ ಕೋಡ್ ಯೂಸ್ ಮಾಡಿದ್ರೆ ಮತ್ತು ನಿಮಗೆ ಸ್ಪೆಷಲ್ ಡಿಸ್ಕೌಂಟ್ನು ಸಿಗ್ತೈತಿ. ಹಿಂಗಾಗಿ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ, ಖಂಡಿತ ಚೆಕ್ ಮಾಡಿರಿ.